ರತ್ನಾಕರ ಧೌತಪಾದಾಂ ಹಿಮಾಲಯ ಕಿರೀಟಿನಿಂ ಬ್ರಹ್ಮ ರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಈ ಭರತ ಭೂಮಿಯ, ಈ ಪುಣ್ಯ ಭೂಮಿಯಲ್ಲಿ ನನಗೆ ಜನ್ಮ ನೀಡಿದ ಭಾರತ ಮಾತೆಗೂ, ಆ ಸರ್ವಶಕ್ತ ಭಗವಂತನಿಗೂ, ನನ್ನ ತಂದೆ ತಾಯಿ ಹಾಗೂ ಗುರು ಹಿರಿಯರಿಗೂ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳು. ನನ್ನ ಸಹೋದರ ಸಹೋದರಿಯರೇ, ಭಾರತದಲ್ಲಿ ಹಿಂದೂ ಧರ್ಮ ಕೇವಲ ಒಂದು ಧರ್ಮವಲ್ಲ, ಅದೊಂದು ಜೀವನ ವಿಧಾನ ಅಥವಾ ಜೀವನ ಕ್ರಮ. ಹಿಂದೂ ಧರ್ಮದಲ್ಲಿ ಮಾನವನ ಜೀವನ ಅತ್ಯಂತ ಕ್ರಮಬದ್ಧವಾಗಿರಬೇಕು, ಮಾನವೀಯ ಮೌಲ್ಯಗಳನ್ನು ಹೊಂದಿರಬೇಕು ಎಂಬ ಹಿನ್ನೆಲೆಯಲ್ಲಿ ವೇದ ಹಾಗೂ ಉಪನಿಷತ್ ಇವುಗಳ ಮೂಲಕ ಆಚರಣೆಗಳನ್ನು ರೂಪಿಸಿವೆ. ಈ ಆಚರಣೆಗಳು ಆಧ್ಯಾತ್ಮಿಕ, ಭೌತಿಕ ಹಾಗೂ ಮಾನಸಿಕ ಬೆಳವಣಿಗೆಗೆ ಸಹಾಯ ಮಾಡುತ್ತವೆ. ನಿಜವಾದ ಅರ್ಥದಲ್ಲಿ ಧಾರ್ಮಿಕತೆಯಿಂದ ಮಾತ್ರ ಜೀವನದ ಸಂತೋಷ ಹಾಗೂ ಶಾಂತಿ ಹಾಗೂ ಸುಖ ಸಾಧ್ಯ ಎಂಬ ನಂಬಿಕೆ ನಮ್ಮ ಹಿರಿಯರದು. ವಿವಿಧ ಧಾರ್ಮಿಕ ಆಚರಣೆಗಳು, ಸಂಸ್ಕಾರಗಳು, ಹಬ್ಬಗಳು, ವ್ರತಗಳ ಆಚರಣೆಗಳು ಇತ್ಯಾದಿಗಳ ಮೂಲಕ ಇದನ್ನು ನಾವು ಪರಿಪಾಲಿಸುತ್ತಾ ಬಂದಿದ್ದೇವೆ. ನಮ್ಮ ಆಚರಣೆಗಳು ಒಳ್ಳೆಯ ಕಾರಣಕ್ಕಾಗಿಯೇ. ಅವುಗಳ ಹಿಂದೆ ಧಾರ್ಮಿಕ, ವೈಜ್ಞಾನಿಕ, ವೈದ್ಯಕೀಯ ಹಿನ್ನೆಲೆ ಇದೆ, ಪ್ರಾಕೃತಿಯ ಕಾಳಜಿ ಇದೆ. ನಮ್ಮ ದೈನಂದಿನ ಜೀವನಕ್ಕೆ ಯಾವುದೇ ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಕೊಡುಗೆಗಳನ್ನು ಧಾರೆ ಎರೆದಿರುವ ಆ ಸರ್ವಶಕ್ತ ಭಗವಂತ ಹಾಗೂ ಇತರ ಪ್ರಕೃತಿಯ ದೇವದತ್ತ ಕೊಡುಗೆಗಳಾದ ನದಿ, ಬೆಟ್ಟ, ವೃಕ್ಷ ಹಾಗೂ ಪಂಚಭೂತಗಳು ಇವುಗಳಿಗೆ ಕೃತಜ್ಞತೆಯನ್ನು ಒಂದೊಂದು ಆಚರಣೆ ನಂಬಿಕೆಯ ಮೂಲಕ ಸಲ್ಲಿಸುವ ಧನ್ಯತಾ ಭಾವ ನಮ್ಮದು. ಈ ಆಚರಣೆಗಳು ಕುಟುಂಬ ಹಾಗೂ ಸಮಾಜದ ನಡುವೆ ಸಮತೋಲನವನ್ನು ಕಾಯುತ್ತವೆ. ಈ ಸಂಪ್ರದಾಯಗಳು, ಆಚರಣೆಗಳು, ನಂಬಿಕೆಗಳು ಇಂದಿನ ತಲೆಮಾರಿನವರಿಗೆ ಗೊಡ್ಡು ಸಂಪ್ರದಾಯಗಳಾಗಿವೆ. ಪ್ರತಿಯೊಂದು ನಂಬಿಕೆಗಳು ಇಂದಿನವರಿಗೆ ಪ್ರಶ್ನೆಯಾಗಿ ಹೊರಹೊಮ್ಮುತ್ತಿವೆ. ಇಂದಿನ ಹಿರಿಯರು ಉತ್ತರ ಹೇಳಲು ತಡವರಿಸುತ್ತಿದ್ದಾರೆ. ಈ ನಂಬಿಕೆಗಳು, ಆಚರಣೆಗಳು, ಮೂಢನಂಬಿಕೆಗಳು ಅರ್ಥಹೀನವಾದದ್ದು ಎಂದು ತಿಳಿದಿದ್ದಾರೆ. ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಮಾರು ಹೋಗಿರುವ ಇಂದಿನ ಯುವ ಪೀಳಿಗೆಗೆ ಹಿಂದೂ ಧರ್ಮದ ಈ ಎಲ್ಲ ಆಚರಣೆಗಳು ಅವರಿಗೆ ಹಳೆಯ, ಆಧಾರವಿಲ್ಲದ, ಅರ್ಥಹೀನ ನಂಬಿಕೆಗಳಾಗಿವೆ. ಆ ದಿಶೆಯಲ್ಲಿ ನೋಡಿದರೆ ಪಾಶ್ಚಿಮಾತ್ಯ ಆಚರಣೆಗಳು ಕೂಡ ಆ ದೇಶದ ವಾತಾವರಣ, ಹವಾಮಾನ, ಭೌಗೋಳಿಕ ಹಿನ್ನೆಲೆಯಲ್ಲಿ ರಚನೆಯಾದದ್ದು. ಅವು ನಮ್ಮ ಭಾರತದ ವಾತಾವರಣಕ್ಕೆ ಹೊಂದಾಣಿಕೆಯಾಗುವುದಿಲ್ಲ ಹಾಗೂ ಸೂಕ್ತವೂ ಅಲ್ಲ.
ಅಮೆರಿಕಾದಂಥ ಶೀತ ವಾತಾವರಣವಿರುವ ದೇಶಗಳಲ್ಲಿ ಅಲ್ಲಿಯ ಚಳಿಯಿಂದ ರಕ್ಷಿಸಿಕೊಳ್ಳಲು ಶೂಟು, ಕೋಟು, ಬೂಟು ಧರಿಸಿದರೆ ಅಥವಾ ನಿತ್ಯ ವೈನ್ ಕುಡಿದರೆ ಅದು ನಮ್ಮ ಉಷ್ಣ ದೇಶಕ್ಕೆ ಸರಿ ಹೊಂದುವುದಿಲ್ಲ. ಅದು ನಮ್ಮನ್ನು ವ್ಯಸನಕ್ಕೆ ತಳ್ಳಿ, ದುಂದುವೆಚ್ಚಕ್ಕೆ ತಳ್ಳಿ, ನಮ್ಮ ಕುಟುಂಬವನ್ನು ನಾವು ಬೀದಿಗೆ ತಳ್ಳುವ ಹಾಗೆ ಮಾಡುತ್ತದೆ. ಅದಕ್ಕಾಗಿ ಈ ಉಪನ್ಯಾಸ ಮಾಲಿಕೆಯ ಈ ಸರಣಿಯಲ್ಲಿ ನಾವು ಹಿಂದೂಗಳು, ಭಾರತೀಯರು ಆಚರಿಸುವ, ಆಚರಿಸಲೇಬೇಕಾಗಿರುವ ಆಚರಣೆಗಳು, ನಂಬಿಕೆಗಳು, ಸಂಪ್ರದಾಯಗಳು, ಸಂಸ್ಕಾರಗಳು, ಹಬ್ಬ ಹರಿದಿನಗಳು, ಇವುಗಳ ಹಿನ್ನೆಲೆ, ಆಚರಿಸುವ ಕಾರಣ, ವೈಜ್ಞಾನಿಕ ವೈದ್ಯಕೀಯ ಹಿನ್ನೆಲೆ ಇವುಗಳನ್ನು ನಾನು ಓದಿ ಕೇಳಿ ತಿಳಿದಿರುವ ಹಿನ್ನೆಲೆಯಲ್ಲಿ ಈ ಉಪನ್ಯಾಸದಲ್ಲಿ ವಿವರಿಸಲು ಪ್ರಯತ್ನಿಸುತ್ತಿದ್ದೇನೆ. ಎಲ್ಲ ಸಹೋದರ ಸಹೋದರಿಯರು ಇದನ್ನು ಕೇಳಿ ಆಚರಣೆಗೆ ತರುವ ಪುಟ್ಟ ಪ್ರಾಮಾಣಿಕ ಪ್ರಯತ್ನ ಮಾಡಿರಿ ಎಂದು ನನ್ನ ವಿನಯಪೂರ್ವಕ ವಿನಂತಿ. ತಾವು ಕೇಳಿ ಎಲ್ಲರಿಗೂ ತಿಳಿಸಿ. ಇದು ನಾಲ್ಕು ಮಂದಿಗೆ ತಲುಪಿದರೆ ಸಾಕು ಎಂಬ ಧನ್ಯತಾ ಭಾವ ನನ್ನದಾಗಲಿ. ಬನ್ನಿ, ಈ ಉಪನ್ಯಾಸ ಮಾಲಿಕೆಯಲ್ಲಿ ಹಿಂದೂ ಧರ್ಮದ ಆಚರಣೆಗಳು ಹಾಗೂ ನಂಬಿಕೆಗಳು ಎಂಬ ವಿಷಯವನ್ನು ನಾನು ಪ್ರಸ್ತುತಪಡಿಸುತ್ತಿದ್ದೇನೆ. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಅನೇಕ ಸಂಪ್ರದಾಯಗಳು ಹಾಗೂ ಆಚರಣೆಗಳಿವೆ. ಅವು ಹಿಂದೂ ಧರ್ಮದ ಆಚರಣೆಗಳು ಹೌದು. ಅವುಗಳ ಹಿಂದೆ ವೈಜ್ಞಾನಿಕ ಹಿನ್ನೆಲೆಯೂ ಇದೆ. ಆದರೆ ಇವುಗಳ ಹಿಂದೆ ಯಾವುದೇ ಮೂಢನಂಬಿಕೆಗಳಿಲ್ಲ. ಬದಲಾಗಿ ಧಾರ್ಮಿಕ ಹಾಗೂ ಆರೋಗ್ಯದ ಕಾಳಜಿ ಇದೆ. ಬನ್ನಿ, ಆ ಆಚರಣೆಗಳನ್ನು ಅಥವಾ ನಂಬಿಕೆಗಳನ್ನು ಒಂದೊಂದಾಗಿ ತಿಳಿಯುತ್ತಾ ಹೋಗೋಣ. ಮೊದಲನೇದಾಗಿ ಹಣೆಗೆ ಕುಂಕುಮ ಇಡುವುದು. ನಮ್ಮ ಕಣ್ಣಿನ ಎರಡೂ ಹುಬ್ಬುಗಳ ಮಧ್ಯವನ್ನು ನಾವು ಭ್ರೂ ಮಧ್ಯ ಎಂದು ಕರೆಯುತ್ತೇವೆ. ಇದು ನಮ್ಮ ದೇಹದ ಪ್ರಧಾನ ನರಕೇಂದ್ರ. ಇದನ್ನು ವೈದ್ಯಕೀಯ ವಿಜ್ಞಾನವೇ ಹೇಳುತ್ತದೆ. ಈ ಭಾಗದಲ್ಲಿ ಹೆಣ್ಣು ಮಕ್ಕಳು ಕುಂಕುಮ, ಹಾಗೆಯೇ ಗಂಡು ಮಕ್ಕಳು ತಿಲಕ, ವಿಭೂತಿ, ಭಸ್ಮ ಅಥವಾ ಗಂಧ ಇಡಬೇಕು. ಇದರಿಂದ ಆ ಭಾಗ ಆಕ್ಟಿವೇಟ್ ಅಥವಾ ಉತ್ತೇಜನಗೊಳ್ಳುತ್ತದೆ. ಇದು ಶಕ್ತಿಯ ಕೇಂದ್ರ ಹಾಗೂ ಏಕಾಗ್ರತೆಯ ಕೇಂದ್ರ. ಇಲ್ಲಿ ಕುಂಕುಮ ಇಡುವುದರಿಂದ ಶಕ್ತಿಯು ಅಪವ್ಯಯವಾಗುವುದನ್ನು ತಡೆಯಬಹುದು. ಅಲ್ಲದೆ ಇದರಿಂದ ಏಕಾಗ್ರತೆ ಹೆಚ್ಚುತ್ತದೆ. ಕುಂಕುಮ ಬಳಸುವುದು ಸೂಕ್ತ. ಟಿಕಳಿಗಳ ರೂಪದಲ್ಲಿಯೇ ಬಿಂದಿಗಳು ಅಷ್ಟೊಂದು ಯೋಗ್ಯವಲ್ಲ. ಸಾಧ್ಯವಾದಷ್ಟು ಮಾಡಿ ಕುಂಕುಮ ಹಚ್ಚಲು ಉಂಗುರ ಬೆರಳನ್ನು ಬಳಸುವುದು ಸೂಕ್ತ. ಅದಕ್ಕೆ ಹೃದಯದ ನರದ ನೇರ ಸಂಪರ್ಕ ಇರುವುದರಿಂದ ರಕ್ತ ಸಂಚಾರವು ಸರಾಗವಾಗಿ ಆಗುತ್ತದೆ.
ಇನ್ನೊಂದು ಅಂಶವೆಂದರೆ ಒಂದು ಪೂರ್ತಿ ಬೊಟ್ಟು ಕುಂಕುಮ ಇಡಬೇಕು. ಅದು ಸಣ್ಣದಾದರೆ ಅಷ್ಟೊಂದು ಹಿತಕರವಲ್ಲ. ಅದನ್ನು ಮೊದಲು ತಿಳಿಸಿದಂತೆ ಹುಬ್ಬುಗಳ ಮಧ್ಯೆ, ಭ್ರೂ ಮಧ್ಯದಲ್ಲಿ ಹಚ್ಚಬೇಕು. ಇದು ಹಿಂದೂ ಧರ್ಮದ ದ್ಯೋತಕ. ಹಾಗಾದರೆ ಹೆಣ್ಣು ಮಕ್ಕಳು ಕುಂಕುಮ ಹಚ್ಚಿಕೊಳ್ಳಿ, ಗಂಡು ಮಕ್ಕಳು ತಪ್ಪದೆ ತಿಲಕ, ಗಂಧ ಅಥವಾ ಭಸ್ಮವನ್ನು ಧರಿಸಿ. ನೀವು ಕನ್ನಡಿಯಲ್ಲಿ ಪರೀಕ್ಷಿಸಿಕೊಳ್ಳಬಹುದು. ಕುಂಕುಮವಿರುವ ಹಣೆ ಕುಂಕುಮವಿಲ್ಲದ ಹಣೆಗಿಂತ ಹೆಚ್ಚು ಕಾಂತಿಯುತವಾಗಿರುತ್ತದೆ. ಅಲ್ಲದೆ ಅದು ಮುಖದ ನರಮಂಡಲದ ಸಂಚಾಲನೆಯನ್ನು ಉತ್ತಮಗೊಳಿಸುತ್ತದೆ. ಅಲ್ಲಿ ಏಳು ನರಗಳು ಸೇರುವುದರಿಂದ ಕುಂಡಲಿನಿ ಶಕ್ತಿ ಜಾಗೃತವಾಗುತ್ತದೆ. ಇನ್ನು ಎರಡನೆಯದಾಗಿ ಇನ್ನು ಎರಡನೆಯದಾಗಿ ಸಿಂಧೂರವನ್ನು ಧರಿಸುವುದು. ಸಿಂಧೂರವನ್ನು ಅರಿಶಿಣ, ಸುಣ್ಣ ಹಾಗೂ ಪಾದರಸವನ್ನು ಬಳಸಿ ತಯಾರಿಸಿರುತ್ತಾರೆ. ಇದನ್ನು ಮದುವೆಯಾದ ಹೆಣ್ಣು ಮಕ್ಕಳು ಬೈತಲೆಯಲ್ಲಿ ಧರಿಸುವುದರಿಂದ ಪಾದರಸ ಸ್ವಾಭಾವಿಕವಾಗಿ ರಕ್ತದೊತ್ತಡವನ್ನು ನಿಯಂತ್ರಿಸುತ್ತದೆ. ಜೊತೆಗೆ ಅದು ಲೈಂಗಿಕ ಆಸಕ್ತಿಯನ್ನು ಕೂಡ ವರ್ಧಿಸುತ್ತದೆ. ಇನ್ನು ಮೂರನೆಯದಾಗಿ ಅರಿಶಿಣ ಹಚ್ಚುವುದು. ಮೊದಲನೇದಾಗಿ ಕುಂಕುಮ ಹಚ್ಚುವಾಗ ಮಹಿಳೆಯರ ಎರಡೂ ಕೆನ್ನೆಗಳಿಗೆ ಅರಿಶಿನ ಹಚ್ಚುತ್ತಾರೆ ಹಾಗೂ ಶುಭ ಕಾರ್ಯಗಳಲ್ಲಿ ಅರಿಶಿನ ಲೇಪನವನ್ನು ಮಾಡುತ್ತಾರೆ. ಅರಿಶಿಣದ ರೋಗ ನಿರೋಧಕ ಶಕ್ತಿಯು ಚರ್ಮವನ್ನು ಚರ್ಮ ರೋಗದಿಂದ ಕಾಪಾಡುತ್ತದೆ. ಅಲ್ಲದೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತದೆ. ಮುಂದುವರೆದು ಮಹಿಳೆಯರು ಮೂಗುತಿಯನ್ನು ಧರಿಸುವುದು. ಮಹಿಳೆಯರು ಮೂಗುತಿಯನ್ನು ಧರಿಸುತ್ತಾರೆ. ಪ್ರಾಣವಾಯು ಮೂಗಿನ ಮುಖಾಂತರ ದೇಹವನ್ನು ಪ್ರವೇಶಿಸುತ್ತದೆ. ಪ್ರಾಣವಾಯುವಿಗೆ ಮೂಗುತಿಯ ತೇಜವು ಸ್ಪರ್ಶವಾಗಿ ವಾಯು ಶುದ್ಧವಾಗುತ್ತದೆ. ಇಂತಹ ಶುದ್ಧವಾಯು ಸ್ತ್ರೀಯರ ಬಲವರ್ಧನೆಗೆ ಪೂರಕವಾಗಿರುತ್ತದೆ. ಬಂಗಾರದ ಮೂಗುತಿಯನ್ನು ಧರಿಸುವುದು ಸೂಕ್ತ. ಮೂಗಿನ ಎಡಹೊಳ್ಳೆಗೆ ಮೂಗುತಿಯನ್ನು ಧರಿಸುತ್ತಾರೆ. ಇದು ನೈಸರ್ಗಿಕವಾಗಿ ಸ್ತ್ರೀಯರ ಅಂದವನ್ನು ಹೆಚ್ಚಿಸುತ್ತದೆ. ಮಹಿಳೆಯರ ಗರ್ಭಕೋಶಕ್ಕೆ ಸಂಬಂಧಿಸಿದ ನರವು ನೇರವಾಗಿ ಮೂಗಿನ ಎಡಭಾಗದೊಂದಿಗೆ ಸಂಬಂಧ ಹೊಂದಿರುವುದು. ಅಂತೆಯೇ ಮೂಗುತಿಯನ್ನು ಧರಿಸುವುದರಿಂದ ಹೆರಿಗೆಯ ನೋವನ್ನು ಅದು ಕಡಿಮೆ ಮಾಡುತ್ತದೆ. ಅಲ್ಲದೆ ಋತುಚಕ್ರದಲ್ಲಿ ಉಂಟಾಗುವ ನೋವುಗಳನ್ನು ಕಡಿಮೆ ಮಾಡುತ್ತದೆ. ಅದಕ್ಕಾಗಿ ಶ್ರೀಕೃಷ್ಣ ಪರಮಾತ್ಮನು ಕೂಡ ಸ್ತ್ರೀ ಅವಶ್ಯವಾಗಿ ಮೂಗುತಿಯನ್ನು ಧರಿಸಬೇಕು ಎನ್ನುತ್ತಾರೆ. ಇನ್ನು ಕಿವಿ ಚುಚ್ಚುವುದು ಹಾಗೂ ಕಿವಿಯೋಲೆಯನ್ನು ಧರಿಸುವುದರ ಬಗ್ಗೆ ತಿಳಿದುಕೊಳ್ಳೋಣ. ಹೆಣ್ಣು ಅಥವಾ ಗಂಡು ಮಕ್ಕಳಿಗೆ ಕಿವಿ ಚುಚ್ಚುವ ಸಂಪ್ರದಾಯ ಹಿಂದೂ ಧರ್ಮದಲ್ಲಿ ಬಹಳ ಹಳೆಯದಾದದ್ದು. ಮಕ್ಕಳು ಹುಟ್ಟಿದ ಕೆಲವೇ ದಿನಗಳಲ್ಲಿ ಅಥವಾ ವಾರಗಳಲ್ಲಿ ಕಿವಿಯೋಲೆಯನ್ನು ಧರಿಸುತ್ತಾರೆ. ಹೆಣ್ಣು ಅಥವಾ ಗಂಡು ಎಂಬ ಭೇದ ಭಾವವಿಲ್ಲದೆ ಹಳೆಯ ಕಾಲದಲ್ಲಿ ಕಿವಿಯೋಲೆ ಧರಿಸುತ್ತಿದ್ದರು.
ಕಿವಿ ಚುಚ್ಚುವುದರಿಂದ ಮಕ್ಕಳ ಬುದ್ಧಿ ಬೆಳವಣಿಗೆ ಆಗುವುದರೊಂದಿಗೆ ಯೋಚನಾ ಶಕ್ತಿ ಹೆಚ್ಚಾಗುತ್ತದೆ. ಕಿವಿ ಚುಚ್ಚುವುದರಿಂದ ಕಿವಿಗೆ ಸಂಬಂಧಿಸಿದ ಕಾಯಿಲೆಗಳು ಬರುವುದಿಲ್ಲ. ಇದೇ ಕಾರಣಗಳಿಂದ, ಅಂದರೆ ಬುದ್ಧಿ ಹಾಗೂ ವಿವೇಚನಾ ಶಕ್ತಿ ಮಕ್ಕಳಲ್ಲಿ ಹೆಚ್ಚಾಗಬೇಕು ಎನ್ನುವ ಕಾರಣದಿಂದ ನೆನಪಿಸಿಕೊಳ್ಳಿ, ಶಾಲಾ ದಿನಗಳಲ್ಲಿ ಕಿವಿ ಹಿಡಿಸಿ ಊಟ ಬಸಿ ಶಿಕ್ಷೆಯನ್ನು ಶಿಕ್ಷಕರು ನೀಡುತ್ತಿದ್ದರು. ಇನ್ನು ಕಿವಿಯೋಲೆ ಮನಸ್ಸನ್ನು ಶಾಂತಗೊಳಿಸಿ ಕೋಪವನ್ನು ಕಡಿಮೆ ಮಾಡುತ್ತದೆ. ಇವು ಕಿವಿಯ ಪಟಲದ ಮೇಲೆ ಆಕ್ಯುಪಂಕ್ಚರ್ ಉಪಚಾರವನ್ನು ನೀಡುತ್ತವೆ. ಕಿವಿಯೋಲೆಗಳು ಕಿವಿಯ ಸಾತ್ವಿಕತೆಯನ್ನು ಹೆಚ್ಚಿಸಿ ಸೂಕ್ಷ್ಮ ಶಬ್ದವನ್ನು ಗ್ರಹಿಸುವ ಕ್ಷಮತೆಯನ್ನು ಹೆಚ್ಚಿಸುತ್ತದೆ. ಕಿವಿಗೂ ಹಾಗೂ ಮೆದುಳಿಗೂ ಸಂಪರ್ಕ ಇರುವುದರಿಂದ ಮಾನಸಿಕವಾಗಿ ಧೈರ್ಯಶಾಲಿಯಾಗುತ್ತಾರೆ. ಇನ್ನೊಂದು ವಿಷಯವನ್ನು ತಿಳಿಸಬೇಕೆಂದರೆ, ಕಿವಿಗೂ ಹಾಗೂ ಮೆದುಳಿಗೂ ಸಂಪರ್ಕ ಇರುವುದರಿಂದ ಕಿವಿಯ ಮೇಲೆ ಅಥವಾ ಸುತ್ತಲೂ ಜೋರಾಗಿ ಹೊಡೆಯಬಾರದು ಎಂದು ಹೇಳುತ್ತಾರೆ. ಈಗ ಬೆಳ್ಳಿ ಅಥವಾ ಚಿನ್ನದ ಕಿವಿಯೋಲೆಗಳನ್ನು ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳು ಇಬ್ಬರೂ ಧರಿಸುವುದು ಚೆನ್ನ. ಹೆಣ್ಣು ಮಕ್ಕಳು ಯಾವಾಗಲೂ ಧರಿಸುತ್ತಾರೆ. ಗಂಡು ಮಕ್ಕಳು ಮೇಲಿನ ಲಾಭ ಪಡೆಯಲು ಅಥವಾ ಪ್ರಸ್ತುತ ಫ್ಯಾಷನ್ಗಾಗಿ ಆದರೂ ಧರಿಸಬಹುದು. ಇನ್ನು ಮೆಹಂದಿಯನ್ನು ಏಕೆ ಹಚ್ಚುತ್ತಾರೆ ಎಂದು ತಿಳಿದುಕೊಳ್ಳೋಣ. ಶುಭ ಕಾರ್ಯಗಳಲ್ಲಿ ಮೆಹಂದಿ ಹಚ್ಚುವುದು ಸಾಮಾನ್ಯ. ಅದರಲ್ಲೂ ಮದುವೆಯಲ್ಲಿ ವಧುವಿನ ಕೈಗಳಿಗೆ ಮೆಹಂದಿಯನ್ನು ಹಚ್ಚುತ್ತಾರೆ. ಮೆಹಂದಿ ಮದುಮಗಳ ಸೌಂದರ್ಯವನ್ನು ಹೆಚ್ಚಿಸುತ್ತದೆ. ಜೊತೆಗೆ ಮೆಹಂದಿಯಲ್ಲಿ ಔಷಧೀಯ ಗುಣಗಳಿರುತ್ತವೆ. ಈ ವೈದ್ಯಕೀಯ ಗುಣಗಳು ವಧುವನ್ನು ತಂಪಾಗಿರಿಸುತ್ತವೆ. ಮದುವೆಯ ದಿನ ವಧು ಸಾಮಾನ್ಯವಾಗಿ ಒತ್ತಡದಲ್ಲಿರುತ್ತಾಳೆ. ಈ ಒತ್ತಡದಿಂದ ಅವಳಿಗೆ ತಲೆನೋವು ಹಾಗೂ ಜ್ವರ ಬರಬಹುದು. ಆದ್ದರಿಂದ ಮದುವೆ ಸಮೀಪಿಸಿದಾಗ ಅವಳಿಗೆ ಮೆಹಂದಿಯನ್ನು ಹಚ್ಚುತ್ತಾರೆ. ಇದರಿಂದ ವಧುವಿನ ಒತ್ತಡ ಕಡಿಮೆಯಾಗುತ್ತದೆ, ನರಗಳು ಒತ್ತಡಕ್ಕೆ ಒಳಗಾಗುವುದನ್ನು ತಡೆಯುತ್ತದೆ. ಆದ್ದರಿಂದಲೇ ಮೆಹಂದಿಯನ್ನು ನರಗಳು ಕೊನೆಗೊಳ್ಳುವ, ಅಂದರೆ ಅಂಗೈ ಮತ್ತು ಅಂಗಾಲುಗಳಿಗೆ ಹಚ್ಚುತ್ತಾರೆ. ಈ ಮಾಲಿಕೆಯಲ್ಲಿ ಮುಂದುವರಿಯುತ್ತಾ ಮಂಗಳಸೂತ್ರ ಏಕೆ ಧರಿಸಬೇಕು ಎಂದು ತಿಳಿದುಕೊಳ್ಳೋಣ. ಮಂಗಳಸೂತ್ರದ ಮಹತ್ವವನ್ನು ಆದಿಶಂಕರಾಚಾರ್ಯರು ತಮ್ಮ ಸೌಂದರ್ಯ ಲಹರಿಯಲ್ಲಿ ತಿಳಿಸಿದ್ದಾರೆ. ಮಂಗಳಸೂತ್ರ ಧರಿಸಿದ ಮಹಿಳೆಯರು ಮನೆಗೆ ಸಮೃದ್ಧಿ ಹಾಗೂ ಖುಷಿಯನ್ನು ತರುತ್ತಾರೆ ಎಂದು ಹೇಳಲಾಗುತ್ತದೆ. ಮಾಂಗಲ್ಯವು ಸ್ತ್ರೀಗೆ ಸೌಭಾಗ್ಯ ಹಾಗೂ ಮುತ್ತೈದೆಯ ಸಂಕೇತ. ಇದು ಪತಿ ಪತ್ನಿಯರಲ್ಲಿ ಅನೋನ್ಯ ಬಾಂಧವ್ಯವನ್ನು ಮೂಡಿಸುತ್ತದೆ. ಮಂಗಳಸೂತ್ರದ ತಾಳೆಗಳು ಗುಂಡಾಗಿದ್ದು ಹೃದಯ ಭಾಗವನ್ನು ಸಂಪರ್ಕಿಸುವುದರಿಂದ ಹೃದಯದ ಬಡಿತವನ್ನು ನಿಯಂತ್ರಿಸುತ್ತದೆ. ತಾಳಿಯ ಆ ಆಕಾರವೇ ಸಾತ್ವಿಕ ಗುಣವನ್ನು ವೃದ್ಧಿಸುತ್ತದೆ. ಮಂಗಳಸೂತ್ರದ ಕರಿಮಣಿಗಳು ಕೆಟ್ಟ ದೃಷ್ಟಿಯಿಂದ ರಕ್ಷಿಸುತ್ತವೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವು ಮಂಗಳಸೂತ್ರ ಗುರು ಹಾಗೂ ಶನಿಯ ಕೃಪೆಯನ್ನು ಮೂಡಿಸುತ್ತದೆ. ಇದರಿಂದ ವೈವಾಹಿಕ ಜೀವನದಲ್ಲಿ ಎದುರಾಗುವ ಕಷ್ಟಗಳು ನಿವಾರಣೆಯಾಗುತ್ತವೆ ಎನ್ನುತ್ತಾರೆ. ಇನ್ನು ಕೈ ಬಳೆಗಳನ್ನು ಏಕೆ ಧರಿಸಬೇಕು ಎಂದು ತಿಳಿದುಕೊಳ್ಳೋಣ. ಹೆಣ್ಣು ಮಕ್ಕಳು ಎರಡೂ ಕೈಗಳಿಗೆ ಬಳೆಗಳನ್ನು ತೊಡುವುದು ಹಿಂದೂ ಸಂಪ್ರದಾಯ. ಬಂಗಾರದ ಅಥವಾ ಗಾಜಿನ ಅಥವಾ ಬೇರೆ ಲೋಹದ ಬಳೆಗಳನ್ನು ತೊಡುತ್ತಾರೆ. ಹಾಗೆಯೇ ಗಂಡಸರು ಕೂಡ ಬಂಗಾರದ, ಬೆಳ್ಳಿಯ ಅಥವಾ ತಾಮ್ರದ ಕಡಗ ಹಾಗೂ ಬ್ರೆಸ್ಲೆಟ್ ತೊಡುವ ರೂಢಿ ಇದೆ. ವೈಜ್ಞಾನಿಕ ದೃಷ್ಟಿಯಿಂದ ಬಳೆಗಳು ದೇಹದ ಉಷ್ಣತೆಯನ್ನು ಕಾಪಾಡುತ್ತವೆ. ಚರ್ಮವನ್ನು ನಿತ್ಯ ಸ್ಪರ್ಶಿಸುವುದರಿಂದ ಚರ್ಮದ ಕಾಂತಿ ಹೆಚ್ಚಾಗ್ತದೆ. ಬಳೆಗಳನ್ನು ಆಗಾಗ್ಗೆ ಏರಿಸುವುದರಿಂದ ಹಾಗೂ ಕೆಲಸ ಮಾಡುವಾಗ ಬಳೆಗಳು ಮಣಿಕಟ್ಟಿನವರೆಗೆ ಏರುವುದರಿಂದ ರಕ್ತ ಸಂಚಾಲನೆ ಸುಧಾರಿಸುತ್ತದೆ. ಮಣಿಕಟ್ಟಿಗೆ ಆಕ್ಯುಪಂಕ್ಚರ್ ನೀಡಿ ದೇಹದಲ್ಲಿಯ ಹಾರ್ಮೋನ್ ಸಮತೋಲನವಾಗುತ್ತದೆ. ಬಳೆಗಳಿಂದ ಹೊರಡುವ ನಾದದಿಂದ, ಕಂಪನದಿಂದ ಹೆಣ್ಣಿನಲ್ಲಿ ಸಕಾರಾತ್ಮಕ ಭಾವನೆ ಮೂಡುತ್ತದೆ. ಅದರಿಂದ ಮನಸ್ಸು ಶಾಂತವಾಗಿರುತ್ತದೆ. ಅದೇ ಬಳೆಗಳ ಶಬ್ದ ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ಮೂಡಿಸುತ್ತದೆ. ಬಳೆಗಳನ್ನು ಧರಿಸುವುದರಿಂದ ಹೃದಯ ಸಂಬಂಧಿ ಸಮಸ್ಯೆಗಳು ದೂರವಾಗುತ್ತವೆ ಎಂದು ಆಯುರ್ವೇದ ವಿಜ್ಞಾನ ಹೇಳುತ್ತದೆ. ಈಗ ಕಾಲುಂಗುರವನ್ನು ಏಕೆ ಧರಿಸಬೇಕು ಎಂದು ತಿಳಿಯೋಣ. ಕಾಲುಂಗುರ ವಿವಾಹಿತ ಮಹಿಳೆಯ ಇನ್ನೊಂದು ಭೂಷಣ. ಬೆಳ್ಳಿಯ ಕಾಲುಂಗುರವನ್ನು ಧರಿಸಬೇಕು. ಎರಡೂ ಪಾದದ ಎರಡನೇ ಬೆರಳಿನಲ್ಲಿ ಕಾಲುಂಗುರವನ್ನು ಧರಿಸಬೇಕು. ಎರಡನೆಯ ಬೆರಳು ಸ್ತ್ರೀಯರ ಗರ್ಭಾಶಯಕ್ಕೆ ಸಂಪರ್ಕಿಸಿದಾಗ ಅದು ಹೃದಯದ ಮೂಲಕ ಹಾದು ಹೋಗುತ್ತದೆ. ಇದು ಗರ್ಭಾಶಯವನ್ನು ನಿಯಂತ್ರಿಸುತ್ತದೆ. ಗರ್ಭಾಶಯಕ್ಕೆ ಸಮ ಪ್ರಮಾಣದ ಸಮತೋಲಿತ ರಕ್ತದೊತ್ತಡವನ್ನು ನೀಡುತ್ತದೆ. ಅಲ್ಲದೆ ಅದಕ್ಕೆ ಆರೋಗ್ಯವನ್ನು ನೀಡುತ್ತದೆ. ಸ್ತ್ರೀಯರ ಋತುಚಕ್ರವನ್ನು ನಿಯಮಿತಗೊಳಿಸುತ್ತದೆ. ಗರ್ಭಾಶಯವನ್ನು ಸದೃಢಗೊಳಿಸುತ್ತದೆ. ಗರ್ಭಾಶಯಕ್ಕೆ ಸಂಬಂಧಪಟ್ಟ ಕಾಯಿಲೆಗಳನ್ನು ದೂರ ಮಾಡುತ್ತದೆ. ಕಾಲುಂಗರ ಭೂಮಿಯ ಮೂಲಕ ಕಾಂತೀಯ ಶಕ್ತಿಯನ್ನು ಹೀರಿಕೊಂಡು ದೇಹಕ್ಕೆ ವರ್ಗಾಯಿಸುತ್ತದೆ. ಹಾಗೆಯೇ ಋಣಾತ್ಮಕ ಅಂಶವನ್ನು ಭೂಮಿಗೆ ಕಳಿಸುತ್ತದೆ. ಇನ್ನು ಕಾಲ್ಗೆಜ್ಜೆಯ ಧಾರಣೆಯನ್ನು ನೋಡುವುದಾದರೆ, ಕಾಲ್ಗೆಜ್ಜೆ ಹೆಣ್ಣಿನ ಅಲಂಕಾರಿಕ ವಸ್ತುಗಳಲ್ಲಿ ಒಂದು. ಹೆಣ್ಣು ಮಗು ಅಥವಾ ಮನೆಯ ಸ್ತ್ರೀ ಗೆಜ್ಜೆಯನ್ನು ಕಟ್ಟಿಕೊಂಡು ಓಡಾಡುತ್ತಿದ್ದರೆ ಮನೆಯೆಲ್ಲ ತುಂಬಿಕೊಂಡ ಹಾಗಾಗುತ್ತದೆ. ಅದು ನೋಡಲು ಚಂದ, ಕೇಳಲು ಹಿತ. ಕಾಲ್ಗೆಜ್ಜೆ ಬೆಳ್ಳಿಯದಾಗಿರುತ್ತದೆ. ಕಾಲ್ಗೆಜ್ಜೆಗಳು ಪಾದದ ನೋವು ಹಾಗೂ ಹಿಮ್ಮಡಿ ನೋವನ್ನು ಕಡಿಮೆ ಮಾಡುತ್ತದೆ. ಬೆಳ್ಳಿಯ ಕಾಲ್ಗೆಜ್ಜೆ ದೇಹದ ಶಕ್ತಿಯನ್ನು ತುಂಬಿ ದೇಹದಲ್ಲಿ ಉಲ್ಲಾಸ ಹಾಗೂ ಉತ್ಸಾಹವನ್ನು ತುಂಬುತ್ತದೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಬೆಳ್ಳಿಯು ಹೊರಸೂಸುವ ಅಯಾನುಗಳಿಂದ ಆಂಟಿ ಬ್ಯಾಕ್ಟೀರಿಯಲ್ ಪ್ರಯೋಜನ ದೊರೆಯುತ್ತದೆ. ಹಾರ್ಮೋನುಗಳನ್ನು ಸಮತೋಲನದಲ್ಲಿಡುತ್ತದೆ. ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುತ್ತದೆ. ಗೆಜ್ಜೆ ಅಲಂಕಾರದ ಜೊತೆಗೆ ನಮ್ಮ ಹಿರಿಯರು ಮಗು ಎಲ್ಲಿದೆ ಎಂದು ತಿಳಿದುಕೊಳ್ಳಲು ಈ ರೂಢಿಯನ್ನು ಜಾರಿಗೆ ತಂದರು. ತಾಯಿ ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಿರುತ್ತಾಳೆ. ಮಗು ತೊಟ್ಟಿಲಲ್ಲೋ ಅಥವಾ ಹೊರಗಡೆ ಹಾಸಿಗೆಯಲ್ಲೋ ಮಲಗಿರುತ್ತದೆ. ಮಗು ಎದ್ದು ಅಡ್ಡಾಡಿದರೆ ಗೆಜ್ಜೆಯ ಸಪ್ಪಳಾಗಿ ಮಗು ಎದ್ದಿತೆಂದು ತಾಯಿ ಊಹಿಸುತ್ತಾಳೆ. ಇನ್ನು ಮಗು ಹೊರಗಡೆಯ ರೂಮಿನಲ್ಲಿ ಆಡುತ್ತಿದ್ದರೆ ಗೆಜ್ಜೆ ಸಪ್ಪಳವಿರುತ್ತದೆ. ಸಪ್ಪಳ ಇಲ್ಲದಿದ್ದರೆ ಮಗು ಎಲ್ಲಾದರೂ ಹೊರಗೆ ಹೋಯಿತೋ ಎಂದು ಎದ್ದು ನೋಡುವ ಸಂಪ್ರದಾಯ. ಹಿಂದೂ ಧರ್ಮ ಕೇವಲ ಅಲಂಕಾರಕ್ಕೆ ಮಾತ್ರ ಅಲ್ಲ, ಆಚರಣೆಗಳನ್ನು ವೈಜ್ಞಾನಿಕ, ವೈದ್ಯಕೀಯ ಹಾಗೂ ಸಾಮಾಜಿಕ ಕಾಳಜಿಯ ಹಿನ್ನೆಲೆಯಲ್ಲಿ ನೋಡುತ್ತದೆ. ಒಟ್ಟಾರೆ ನಾನು ಇಲ್ಲಿಯವರೆಗೆ ತಿಳಿಸಿದ ಬೇರೆ ಬೇರೆ ಆಭರಣಗಳು ಅವು ಬೆಳ್ಳಿ ಅಥವಾ ಬಂಗಾರದಾಗಿರುತ್ತವೆ. ಇದರ ಒಟ್ಟಾರೆ ಸಾರಾಂಶ, ಬಂಗಾರದ ಕನಿಷ್ಠ ಒಡವೆಯಾದರೂ ನಮ್ಮ ಮೈ ಮೇಲಿರಬೇಕು. ಅದರಿಂದ ಬಿದ್ದ ನೀರಿನ ಮೂಲಕ ಚರ್ಮದ ಕಾಂತಿ ಮೂಡುತ್ತದೆ. ಚರ್ಮದ ವ್ಯಾಧಿ, ಚರ್ಮದ ಉರಿತಗಳು ತಪ್ಪುತ್ತವೆ. ಬೆಳ್ಳಿಯಿಂದ ಎಲುಬು ಮತ್ತು ಕೀಲುಗಳು ಗಟ್ಟಿಯಾಗುತ್ತವೆ. ಬೆನ್ನಿಗೆ ಸಂಬಂಧಿಸಿದ ಸಮಸ್ಯೆಗಳು ಹಾಗೂ ಮೊಣಕಾಲು ನೋವನ್ನು ಗುಣಪಡಿಸುತ್ತದೆ. ನಾನು ಹಿಂದೂ ನಂಬಿಕೆಗಳನ್ನು, ಹಿಂದೂ ಸಂಪ್ರದಾಯಗಳನ್ನು ಉಲ್ಲೇಖಿಸಲು ಕಾರಣ, ನಮ್ಮ ಧರ್ಮ ಅತ್ಯಂತ ಸನಾತನವಾದದ್ದು. ಸನಾತನ ಎಂದರೆ ಆದಿ ಅಂತ್ಯಗಳಿಲ್ಲ, ಆಕಾಶವೇ ಇದಕ್ಕೆ ಮಿತಿ. ಈ ಆಚರಣೆಗಳಲ್ಲಿ ಯಾವುದೂ ಗೊಡ್ಡು ಸಂಪ್ರದಾಯಗಳಿಲ್ಲ, ಮೂಢನಂಬಿಕೆಗಳಿಲ್ಲ. ಇದು ಕೇವಲ ಹಿಂದೂ ಧರ್ಮದ ಅಪಪ್ರಚಾರ ಮಾಡಲು ಬ್ರಿಟಿಷರು ಹಾಗೂ ಪ್ರಸ್ತುತ ಅನೇಕ ಅನ್ಯಮತೀಯರು ಹಾಗೂ ಹಿಂದೂಗಳಾಗಿದ್ದು ಹಿಂದೂಗಳಲ್ಲದ ಧರ್ಮದ್ರೋಹಿಗಳು ಈ ಧರ್ಮಕ್ಕೆ ಎಸಗುತ್ತಿರುವ ಅಪಪ್ರಚಾರ. ಹೋಗಲಿ, ಅವರನ್ನೆಲ್ಲ ಬದಿಗಿರಿಸೋಣ. ನನ್ನ ಯುವ ಸಹೋದರ ಸಹೋದರಿಯರೇ, ಇನ್ನಾದರೂ ಎಚ್ಚೆತ್ತುಕೊಳ್ಳಿ, ಫ್ಯಾಷನ್ ಬದಿಗಿರಿಸಿ. ನಾವು ಇಲ್ಲಿ ಕುಂಕುಮ ಹಚ್ಚಿಕೊಳ್ಳುವುದು, ಬಳೆ ಧರಿಸುವುದು, ಕಾಲುಂಗರ, ಮೂಗುತಿ, ಕಿವಿಯೋಲೆ ಮುಂತಾದವುಗಳು ಕೇವಲ ಧಾರ್ಮಿಕ ಸಂಕೇತಗಳಲ್ಲ, ಅದರ ಹಿಂದೆ ವೈದ್ಯಕೀಯ ಶಾಸ್ತ್ರವಿದೆ, ಆರೋಗ್ಯವಿದೆ, ವೈಜ್ಞಾನಿಕ ಹಿನ್ನೆಲೆ ಇದೆ. ಅಷ್ಟೇ ಏಕೆ, ಇವನ್ನೆಲ್ಲ ಧರಿಸಿ ತಮ್ಮನ್ನು ತಾವು ಒಮ್ಮೆ ನೋಡಿಕೊಳ್ಳಿ. ನೈಸರ್ಗಿಕವಾಗಿಯೇ ತಾವು ಅತ್ಯಂತ ಸುಂದರವಾಗಿ ಕಾಣುತ್ತೀರಿ. ದಯವಿಟ್ಟು ಎಲ್ಲರೂ, ಅಂದರೆ ಹೆಣ್ಣು ಮಕ್ಕಳು, ಕುಂಕುಮವನ್ನು ಅದು ಹಣೆಯಲ್ಲಿ ಕನಿಷ್ಠ ಎದ್ದು ಕಾಣುವ ರೀತಿಯಲ್ಲಿ, ಅಂತೆಯೇ ಗಂಡು ಮಕ್ಕಳು ಕನಿಷ್ಠ ಪಕ್ಷ ಗಂಧ, ವಿಭೂತಿ, ತಿಲಕ ಅಥವಾ ಕುಂಕುಮವನ್ನು ಧರಿಸಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಜೊತೆಗೆ ಏಕಾಗ್ರತೆಯನ್ನು ಹೆಚ್ಚಿಸಿಕೊಳ್ಳಿ. ಅಲ್ಲದೆ ಧರ್ಮವನ್ನು ರಕ್ಷಿಸಿಕೊಳ್ಳಿ. ಕೈಯಲ್ಲಿ ಬಳೆಗಳನ್ನು ಧರಿಸಿ, ಎರಡೂ ಕೈಯಲ್ಲಿ ಬಳೆಗಳನ್ನು ಧರಿಸಿ. ವಾಚ್ ಅಥವಾ ಇನ್ನಾವುದೋ ಫ್ಯಾಷನ್ಗಾಗಿ ಬಳೆಗಳನ್ನು ಬಿಡಬೇಡಿ. ಗಂಡು ಮಕ್ಕಳು ಬೆಳ್ಳಿ, ಬಂಗಾರ ಅಥವಾ ತಾಮ್ರದ ಕಡಗಗಳನ್ನು ಯಾವುದೂ ಇಲ್ಲವೆಂದರೆ ಕನಿಷ್ಠ ಪಕ್ಷ ದಾರವನ್ನಾದರೂ ಮುಂಗೈಗೆ ಕಟ್ಟಿಕೊಳ್ಳಿ. ಅನ್ಯಮತೀಯರು ತಮ್ಮ ರೀತಿ ರಿವಾಜುಗಳನ್ನು ಬಿಡುವುದಿಲ್ಲ. ಅವರಿಗೆ ಅವರ ಧರ್ಮದಲ್ಲಿ ಬಂದದ್ದನ್ನು ಕಟ್ಟುನಿಟ್ಟಾಗಿ ಯಾವುದೇ ಸಂಕೋಚವಿಲ್ಲದೆ, ಯಾವುದಕ್ಕೂ ಕಿವಿಗೊಡದೆ ಆಚರಿಸುವಾಗ ನಿಮಗೇಕೆ ಈ ಸಂಕೋಚ? ಫ್ಯಾಷನ್ ಲೋಕ, ಧರ್ಮ ಹಾಗೂ ಸಂಪ್ರದಾಯಗಳು ಜೊತೆ ಜೊತೆಯಾಗಿ ಸಾಗಿದರಷ್ಟೇ ಬಲು ಚೆನ್ನ. ಮಾತೆಯರೇ, ಈ ವಿಷಯದಲ್ಲಿ ನಿಮ್ಮ ಮಕ್ಕಳ ಬಗ್ಗೆ ಕಾಳಜಿ ವಹಿಸಿ. ಕುಂಕುಮವಿಡಲು, ಬಳೆ ತೊಡಲು ಹಾಗೂ ಇತರ ಹಿಂದೂ ಸಂಪ್ರದಾಯಗಳನ್ನು ಪಾಲಿಸಲು ಮನವೊಲಿಸಿ. ಚಿಕ್ಕ ಮಗುವಿರುವಾಗಲೇ ಅದನ್ನು ರೂಢಿ ಮಾಡಿಸಿ. ದೊಡ್ಡವರಾದ ಮೇಲೆ ಪಾಲಿಸದಿದ್ದರೆ ಕಡ್ಡಾಯಗೊಳಿಸಿ. ನೀವು ನಿಮ್ಮ ಮಕ್ಕಳಿಗೆ ಸಂಸ್ಕೃತಿಯನ್ನು ಕಲಿಸಿ, ಅದನ್ನು ಉಳಿಸಿ. ಎಲ್ಲರೂ ಈ ಧರ್ಮ ರಕ್ಷಣೆಯ ಮಹತ್ತರ ಕಾರ್ಯ ತನ್ಮೂಲಕ ಸ್ವಹಿತಾಸಕ್ತಿಯನ್ನು ಕಾಪಾಡಿಕೊಳ್ಳೋಣ. ತನ್ಮೂಲಕ ಧರ್ಮದ ರಕ್ಷಣೆಯಂತೂ ಆಯಿತು, ಜೊತೆಗೆ ಆರೋಗ್ಯವನ್ನು ನೈಸರ್ಗಿಕವಾಗಿ ಕಾಪಾಡಿಕೊಳ್ಳೋಣ. ಕೃತಕ ವಸ್ತುಗಳನ್ನು ಬಳಸದೆ ಸೌಂದರ್ಯವನ್ನು ವರ್ಧಿಸಿಕೊಳ್ಳೋಣ. ಮೊದಲು ನಾವು ಹಿಂದೂಗಳು ಈ ಶ್ರೇಷ್ಠ ಸಂಸ್ಕೃತಿಯನ್ನು ಗೌರವಿಸುವುದನ್ನು ಕಲಿಯಬೇಕು. ನಮ್ಮ ಹಿರಿಯರು, ಪೂರ್ವಜರು ತಮ್ಮ ಆಳವಾದ ಜ್ಞಾನ, ಅಧ್ಯಯನ ಹಾಗೂ ಅನುಭವಗಳಿಂದ ಪ್ರತಿ ಆಚರಣೆ ಹಿಂದೆ ಸೂಕ್ತವಾದ ಸಾಮಾಜಿಕ ಕಾರಣವನ್ನು ಹುಡುಕಿದ್ದಾರೆ, ವೈಜ್ಞಾನಿಕ ಹಿನ್ನೆಲೆಯನ್ನು ಇಟ್ಟಿದ್ದಾರೆ. ಆದರೆ ನಮ್ಮ ಪೂರ್ವಜರು ನೀಡಿದ ಈ ಪರಿಕಲ್ಪನೆಯನ್ನು ಮುಂದಿನ ಪೀಳಿಗೆ ಸರಿಯಾಗಿ ತಿಳಿದುಕೊಳ್ಳದೆ, ಅಳವಡಿಸಿಕೊಳ್ಳದೆ, ವೈಜ್ಞಾನಿಕವಾಗಿ ಅರಿತುಕೊಳ್ಳದೆ, ವಸುದೇವ ಕುಟುಂಬಕಂ ಎಂಬ ಮಂತ್ರದೊಂದಿಗೆ ದೇಶ ಕಟ್ಟುವ ನಮ್ಮ ಹಿರಿಯರ ನೀತಿಗೆ ಬಲವಾದ ಪೆಟ್ಟು ಬೀಳುತ್ತಿದೆ. ಆರೋಗ್ಯವಾದ ಸಮಾಜವನ್ನು ಕಟ್ಟುವುದು ಕಷ್ಟವಾಗಿದೆ. ಆದ್ದರಿಂದ ಈ ಸಂಪ್ರದಾಯಗಳನ್ನು ಆಚರಣೆಗೆ ತರೋಣ, ಆರೋಗ್ಯಕರ ಬಲವಾದ ಸಮಾಜವನ್ನು ಕಟ್ಟೋಣ ಎಂದು ಮತ್ತೊಮ್ಮೆ ನನ್ನ ಯುವ ಸಹೋದರ ಸಹೋದರಿಯರಲ್ಲಿ, ಪಾಲಕರಲ್ಲಿ ಹಾಗೂ ನನ್ನ ಎಲ್ಲ ಹಿಂದೂ ಬಾಂಧವರಲ್ಲಿ ನನ್ನ ವಿನಯಪೂರ್ವಕ ಕೋರಿಕೆ. ಕೇಳಿದ್ದಕ್ಕೆ ಧನ್ಯವಾದಗಳು. ಇದು ತಮಗೆ ಇಷ್ಟವಾದಲ್ಲಿ ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು. ಭಾರತ ಮಾತೆಗೆ ಜಯವಾಗಲಿ.